ಏಳನೇ ತರಗತಿ ಕನ್ನಡ ಗದ್ಯ ಭಾಗ 1, ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ 7 ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ: ಡಾಕ್ಟರ್ ನಾರ್ಬರ್ಟ್ ಡಿಸೋಜ. ಕಾಲ 1937 ಜೂನ್ 6ರಂದು ಇವರು ಜನಿಸಿದರು. ಕಾದಂಬರಿಗಳು ಕಾಡಿನ ಬೆಂಕಿ, ದ್ವೀಪ, ರಜತ ಕಮಲ, ಸ್ವರ್ಣ ಕಮಲ, ಬಳುವಳಿ, ಮುಳುಗಡೆಯ ಊರಿಗೆ ಬಂದವರು ಮುಂತಾದವು. ಪ್ರಶಸ್ತಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಬಾಲ ಸಾಹಿತ್ಯ ಪುರಸ್ಕಾರ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಗುಲ್ಮುಖಿ ವೆಂಕಟರಾವ್ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಮಂಗಳೂರು ಸಂದೇಶ ಪ್ರಶಸ್ತಿ, ನವದೆಹಲಿ ಕಥಾ ಪ್ರಶಸ್ತಿ, ಪುತ್ತೂರು ನಿರಂಜನ ಸಾಹಿತ್ಯ ಪ್ರಶಸ್ತಿ. ಮುಖ್ಯ ಪ್ರಶ್ನೆ 1, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಪುಟ್ಟಜ್ಜಿಯ ಬಳಿ ಹುಡುಗ ಯಾವ ಕತೆ ಹೇಳಬೇಕೆಂದು ಕೇಳಿದನು? ಉತ್ತರ: ಪುಟ್ಟಜ್ಜಿಯ ಬಳಿ ಹುಡುಗ ಆಡ್ಗತೆ ಹೇಳಬೇಕೆಂದು ಕೇಳಿದನು. ಪ್ರಶ್ನೆ 2, ಯುವಕ ಮನೆಯ ಮುಂದೆ ಏನು ಮಾಡಿದನು? ಉತ್ತರ: ಯುವಕ ಮನೆಯ ಮುಂದೆ ತೋಟ ಮಾಡಿದನು. ಪ್ರಶ್ನೆ 3, ಜಿಂಕೆಯ ಕುತ್ತಿಗೆಯಲ್ಲಿ ಏನಿತ್ತು? ಉತ್ತರ: ಜಿಂಕೆಯ ಕುತ್ತಿಗೆಯಲ್ಲಿ ಗೆಜ್ಜೆ ಇತ್ತು. ಪ್ರಶ್ನೆ 4, ಹುಲಿ ಸೋತು ಏನು ಮಾಡಿತು? ಉತ್ತರ: ಹುಲಿ ಸೋತು ಪಲಾಯನ ಮಾಡಿತು. ಪ್ರಶ್ನೆ 5, ಯುವತಿ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಚುಕ್ಕಿ ಏನು ಮಾಡಿತು? ಉತ್ತರ: ಯುವತಿ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಚುಕ್ಕಿಯು ಯುವಕನ ಮನೆಯೊಳಗೆ ಅವಿತುಕೊಂಡಿತು. ಪ್ರಶ್ನೆ 6, ಹಳ್ಳದ ದಂಡೆಯ ಮೇಲಿನ ಊರು ಏನಾಯಿತು? ಉತ್ತರ: ಹಳ್ಳದ ದಂಡೆಯ ಮೇಲಿನ ಊರು ಬೆಳೆಯಿತು. ಪ್ರಶ್ನೆ 2, ಕೆಳಗೆ ನೀಡಿರುವ ಪ್ರಶ್ನೆಗಳಿಗೆ 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಹಳ್ಳ ಹರಿದು ಊರ ಜನರನ್ನು ಏನು ಮಾಡಿದೆ? ಉತ್ತರ: ಹಳ್ಳ ಹರಿದು ಊರ ಜನರನ್ನು ಪೋಷಿಸಿದೆ ಮತ್ತು ಊರಿಗೆ ಸೊಬಗು ತಂದು ಕೊಟ್ಟಿದೆ. ಊರಿನಲ್ಲಿ ಎಲ್ಲ ಕಡೆ ಹಸಿರು ಬೆಳೆಯಲಿಕ್ಕೆ ಕಾರಣವಾಗಿದೆ. ಪ್ರಶ್ನೆ 2, ಯುವಕ ಹಳ್ಳದ ಬಳಿಗೆ ಬಂದು ಏನು ಮಾಡಿದನು? ಉತ್ತರ: ಯುವಕ ಹಳ್ಳದ ಬಳಿಗೆ ಬಂದು ಅಲ್ಲಿಯ ಪ್ರಕೃತಿಯ ಸೊಬಗನ್ನು ನೋಡಿ ಮನಸೋತು ಅಲ್ಲಿಯೇ ಉಳಿಯುವ ಯೋಚನೆ ಮಾಡಿ ಮನೆಯನ್ನು ಕಟ್ಟಿದ ಮತ್ತು ಮನೆಯ ಮುಂದೆ ಒಂದು ತೋಟ ಮಾಡಿದ. ಅದರಲ್ಲಿ ತನಗೆ ಏನು ಬೇಕೋ ಅದನ್ನು ಬೆಳೆಸಿದನು. ಪ್ರಶ್ನೆ 3, ಹುಲಿ ಮತ್ತು ಯುವಕನ ನಡುವೆ ನಡೆದ ಸಂಭಾಷಣೆ ಏನು? ಉತ್ತರ: ಹುಲಿ: ಏ ಯುವಕ, ಈ ಜಿಂಕೆ ನನ್ನ ಆಹಾರ. ನೀನು ಇದಕ್ಕೆ ರಕ್ಷಣೆ ನೀಡಿದರೆ ಅದು ಅರಣ್ಯ ನಿಯಮಕ್ಕೆ ವಿರುದ್ಧವಾಗುತ್ತದೆ. ಜಿಂಕೆಯನ್ನು ಬಿಟ್ಟುಕೊಡು ಎಂದಿತು. ಯುವಕ: ಇದು ಅರಣ್ಯದ ಜಿಂಕೆಯಲ್ಲ, ಯಾರೋ ಸಾಕಿದ ಪ್ರಾಣಿ. ಇದರ ಕುತ್ತಿಗೆಯಲ್ಲಿ ಗೆಜ್ಜೆ ಇದೆ. ಅರಣ್ಯದ ಪ್ರಾಣಿಯನ್ನು ಕೊಂದು ತಿನ್ನಲು ನಿನಗೆ ಅಧಿಕಾರವಿದೆ. ಆದರೆ ಹೀಗೆ ಯಾರೋ ಸಾಕಿದ ಪ್ರಾಣಿಯನ್ನು ಕೊಲ್ಲಲು ನಿನಗೆ ಅಧಿಕಾರವಿಲ್ಲ. ನಾನು ಇದನ್ನು ಬಿಟ್ಟುಕೊಡುವುದಿಲ್ಲ ಎಂದನು.
ಪ್ರಶ್ನೆ 4, ಜಿಂಕೆಯನ್ನು ನೋಡಿದ ಯುವತಿ ಏನು ಮಾಡಿದಳು? ಉತ್ತರ, ಜಿಂಕೆಯನ್ನು ನೋಡಿದ ಯುವತಿ ಓಡಿ ಬಂದು ಜಿಂಕೆಯನ್ನು ತಬ್ಬಿಕೊಳ್ಳುತ್ತಾಳೆ ಮತ್ತು ಮುಖಕ್ಕೆ ಮುಖ ತಾಗಿಸಿ ಅಳುತ್ತಾಳೆ. ಪ್ರಶ್ನೆ 5, ಯುವಕ ಚುಕ್ಕಿಯ ಬಗೆಗೆ ಯುವತಿಗೆ ಏನು ಹೇಳಿದನು? ಉತ್ತರ, ಯುವಕ ಚುಕ್ಕಿಯ ಬಗೆಗೆ ಯುವತಿಗೆ ಅದನ್ನು ಹುಲಿಯಿಂದ ರಕ್ಷಿಸಿದ ಬಗೆಯನ್ನು, ತನಗೂ ಹುಲಿಗೂ ನಡೆದ ಹೋರಾಟದಲ್ಲಿ ತನಗಾದ ಗಾಯಗಳನ್ನು ತೋರಿಸಿದನು ಮತ್ತು ಚುಕ್ಕಿಯು ಕಾಡಿನಲ್ಲಿ ಮದ್ದು ಮಾಡಿದ್ದನ್ನು ಹೇಳಿದನು. ಮುಖ್ಯ ಪ್ರಶ್ನೆ 3, ಕೆಳಗೆ ನೀಡಿರುವ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು ಎಂಬುದನ್ನು ಬರೆಯಿರಿ. ವಾಕ್ಯ 1, ಯಾವುದಾದರೊಂದು ಆಡ್ಗತೆ ಹೇಳು. ಈ ವಾಕ್ಯವನ್ನು ಹುಡುಗನು ಅಜ್ಜಿಗೆ ಹೇಳಿದನು. ವಾಕ್ಯ 2, ಏ ಯುವಕ, ಈ ಜಿಂಕೆ ನನ್ನ ಆಹಾರ. ಈ ಮಾತನ್ನು ಹುಲಿಯು ಯುವಕನಿಗೆ ಹೇಳಿತು. ವಾಕ್ಯ 3, ಇದು ನಾವು ಸಾಕಿಕೊಂಡ ಜಿಂಕೆ. ಈ ಮಾತನ್ನು ಯುವತಿಯು ಯುವಕನಿಗೆ ಹೇಳಿದಳು. ವಾಕ್ಯ 4, ನಾನು ಚುಕ್ಕಿಯನ್ನು ಬಿಟ್ಟು ಇರಲಾರೆ. ಈ ಮಾತನ್ನು ಯುವತಿಯು ಯುವಕನಿಗೆ ಹೇಳಿದಳು. ಮುಖ್ಯ ಪ್ರಶ್ನೆ 4, ಕೆಳಗೆ ನೀಡಿರುವ ಸೂಚನೆಯಂತೆ ಉತ್ತರ ಬರೆಯಿರಿ. ಸೂಚನೆ 1, ಈ ಪಾಠದಲ್ಲಿ ಬಂದಿರುವ ಪ್ರಾಣಿಗಳ ಹೆಸರುಗಳನ್ನು ಪಟ್ಟಿ ಮಾಡಿ. ಪ್ರಾಣಿಗಳ ಹೆಸರು ಹುಲಿ, ಚಿರತೆ, ಕಾಡುಕೋಣ, ಆನೆ, ಜಿಂಕೆ. 2, ಈ ಪಾಠದಲ್ಲಿ ಬಂದಿರುವ ವ್ಯಕ್ತಿಗಳ ಹೆಸರನ್ನು ಪಟ್ಟಿ ಮಾಡಿ. ಪುಟ್ಟಜ್ಜಿ, ಹುಡುಗ, ಯುವಕ, ಯುವತಿ. 3, ಅಜ್ಜಿ ಮತ್ತು ಕತೆ ಕೇಳುವ ಹುಡುಗನ ಸಂಭಾಷಣೆ ಬರೆಯಿರಿ. ಸಂಭಾಷಣೆ: ಹುಡುಗ, ಅಜ್ಜಿ ಪುಟ್ಟಜ್ಜಿ ಕತೆ ಹೇಳುತ್ತೀಯಾ? ಅಜ್ಜಿ, ಬಾ ಮಗ ಹೇಳ್ತೀನಿ, ಒಳ್ಳೇದೊಂದು ಕತೆಯ. ಯಾವ ಕತೆ ಹೇಳಲಿ? ಹುಡುಗ, ಯಾವುದಾದರೂ ಒಂದು ಆಡ್ಗತೆ ಹೇಳು. 4, ಯುವಕ ಮತ್ತು ಯುವತಿಯ ನಡುವೆ ನಡೆದ ಸಂಭಾಷಣೆಯನ್ನು ಬರೆಯಿರಿ. ಸಂಭಾಷಣೆ: ಯುವತಿ, ಚಿಕ್ಕಂದಿನಿಂದ ಚುಕ್ಕಿ ನಮ್ಮ ಮನೆಯಲ್ಲೇ ದೊಡ್ಡದಾಗಿದೆ. ನಾನು ಚುಕ್ಕಿಯನ್ನು ಬಿಟ್ಟು ಇರಲಾರೆ. ಯುವಕ, ನಾನು ಅದನ್ನು ಬಿಟ್ಟು ಇರಲಾರೆ. ಹುಲಿಯ ಬಾಯಿಂದ ಅದನ್ನು ಕಾಪಾಡಿದ್ದೇನೆ. ಈಗ ನಿನಗೆ ಇದನ್ನು ಕೊಡಲಾರೆ. ಯುವತಿ, ಹಾಗಾದರೆ ನಾನು ಇಲ್ಲಿಯೇ ಇರುತ್ತೇನೆ ಚುಕ್ಕಿಯ ಜೊತೆಯಲ್ಲಿ. ಪ್ರಶ್ನೆ 5, ಕೆಳಗಿನ ಪದಗಳಿಗೆ ಅರ್ಥ ಬರೆಯಿರಿ. ಪೊರೆ ಅರ್ಥ ರಕ್ಷಿಸು, ಸಲಹು ಅಥವಾ ಕಾಪಾಡು. ಪ್ರಾಣಿ ಕಿಂಡಿ ಅರ್ಥ ಕಾಡು ಪ್ರಾಣಿಗಳು ನೀರು ಕುಡಿಯೋಕೆ ಮಾಡಿಕೊಂಡ ಕಿಂಡಿ. ಭಯ ಅರ್ಥ ಹೆದರಿಕೆ ಅಥವಾ ಅಂಜಿಕೆ. ತೊಗಟೆ ಅರ್ಥ ಮರದ ಮೇಲಿನ ಸಿಪ್ಪೆ. ಮದ್ದು ಅರ್ಥ ಔಷಧಿ. ಯಾವತ್ತಾರ ಅರ್ಥ ಯಾವತ್ತಾದರೂ ಇನ್ನೊಂದು ದಿನ.
ಮುಖ್ಯ ಪ್ರಶ್ನೆ 6, ಹೊಂದಿಸಿ ಬರೆಯಿರಿ. ಹೊಂದಿಸಿ ಬರೆಯಲಾಗಿದೆ. 1 ಪುಟ್ಟಜ್ಜಿ ಕತೆ. 2 ಕಾಡು, ಹುಲಿ, ಚಿರತೆ, ಕಾಡುಕೋಣ. 3 ಚುಕ್ಕಿ, ಜಿಂಕೆ. 4 ಮದ್ದು, ಸೊಪ್ಪು ಸದೆ ಬೇರು ತೊಗಟೆ. 5 ಹಳ್ಳದ ದಂಡೆ, ಊರು ಬೆಳೆಯಿತು. 6 ಜಗಳ, ಹುಲಿಗೂ ಯುವಕನಿಗೂ. ಆ ಮತ್ತು ಆ ಪಟ್ಟಿಯ ಪದಗಳನ್ನು ಹೊಂದಿಸಿ ಅನಂತರ ಅವುಗಳನ್ನು ಸೇರಿಸಿ ವಾಕ್ಯಗಳನ್ನು ರಚಿಸಿ. ವಾಕ್ಯಗಳು. 1 ಪುಟ್ಟಜ್ಜಿ ಕಥೆಯನ್ನು ಹೇಳಿದಳು. 2 ಕಾಡಿನಲ್ಲಿ ಹುಲಿ, ಚಿರತೆ, ಕಾಡು ಕೋಣಗಳಿವೆ. 3 ಚುಕ್ಕಿ ಅನ್ನುವುದು ಜಿಂಕೆಯ ಹೆಸರು. 4 ಮದ್ದಾಗಿ ಸೊಪ್ಪು ಸದೆ ಬೇರು ತೊಗಟೆಗಳನ್ನು ಉಪಯೋಗಿಸಿತು. 5 ಹಳ್ಳದ ದಂಡೆಯ ಊರು ಬೆಳೆಯಿತು. 6 ಜಗಳ ಹುಲಿಗೂ ಯುವಕನಿಗೂ ಮಧ್ಯೆ ನಡೆಯಿತು. ಭಾಸಾಭ್ಯಾಸ. ಮುಖ್ಯ ಪ್ರಶ್ನೆ 1, ಕೆಳಗೆ ಹಲವು ಜೀವಿಗಳ ಹೆಸರುಗಳನ್ನು ನೀಡಲಾಗಿದೆ. ಇವುಗಳನ್ನು ಸಾಕು ಪ್ರಾಣಿಗಳು ಮತ್ತು ಕಾಡು ಪ್ರಾಣಿಗಳು ಎಂದು ವಿಂಗಡಿಸಿ ಪ್ರತ್ಯೇಕ ಪಟ್ಟಿ ಮಾಡಿ. ವಿಂಗಡಿಸಿ ಬರೆಯಲಾಗಿದೆ, ಗಮನಿಸಿ ಮಕ್ಕಳೇ. ಸಾಕು ಪ್ರಾಣಿಗಳು: ಕತ್ತೆ, ಎಮ್ಮೆ, ಆಡು, ಮೇಕೆ, ಹಂದಿ, ನಾಯಿ, ಕೋಳಿ, ಬೆಕ್ಕು, ಎತ್ತು. ಕಾಡು ಪ್ರಾಣಿಗಳು: ಹುಲಿ, ಕರಡಿ, ಜಿಂಕೆ, ಕಾಡು ಕೋಣ, ಜಿರಾಫೆ, ಮಂಗ, ಸಿಂಹ, ಗೇಂಡಾಮೃಗ, ಚಿರತೆ, ಸಾರಂಗ, ಆನೆ. ಮುಖ್ಯ ಪ್ರಶ್ನೆ 2, ಮೇಲಿನ ಎಲ್ಲ ಪ್ರಾಣಿಗಳ ಹೆಸರುಗಳನ್ನು ಅಕಾರಾದಿಯಾಗಿ ಬರೆಯಿರಿ. ಅಕಾರಾದಿಯಾಗಿ ಬರೆದಿರುವ ಪ್ರಾಣಿಗಳು: ಆಡು, ಆನೆ, ಎತ್ತು, ಕತ್ತೆ, ಕರಡಿ, ಕಾಡುಕೋಣ, ಕೋಳಿ, ಗೇಂಡಾಮೃಗ, ಚಿರತೆ, ಜಿರಾಫೆ, ಜಿಂಕೆ, ನಾಯಿ, ಬೆಕ್ಕು, ಮಂಗ, ಮೇಕೆ, ಸಾರಂಗ, ಹುಲಿ, ಹಂದಿ. ಮುಖ್ಯ ಪ್ರಶ್ನೆ 3, ಪ್ರತ್ಯೇಕ ಗುಂಪುಗಳಲ್ಲಿ ಕೆಲವು ಶಬ್ದಗಳಿವೆ. ಪ್ರತಿ ಗುಂಪಿನಲ್ಲೂ ಆ ಗುಂಪಿಗೆ ಸೇರದ ಒಂದೊಂದು ಶಬ್ದವಿದೆ. ಈ ಶಬ್ದವನ್ನು ಗುರುತಿಸಿ ಮತ್ತು ಆ ಶಬ್ದ ಆ ಗುಂಪಿಗೆ ಏಕೆ ಸೇರುವುದಿಲ್ಲ ಎಂಬುದಕ್ಕೆ ಕಾರಣ ನೀಡಿ. ಗುಂಪು 1, ಹಸು, ಎಮ್ಮೆ, ಕರಡಿ, ಹಂದಿ. ಗುಂಪಿಗೆ ಸೇರದ ಪದ ಕರಡಿ, ಏಕೆಂದರೆ ಇದು ಸಾಕು ಪ್ರಾಣಿಯಲ್ಲ. ಗುಂಪು 2, ನಾನು, ನೀನು, ಅವರು, ರಮ್ಯಾ. ಗುಂಪಿಗೆ ಸೇರದ ಪದ ರಮ್ಯಾ, ಏಕೆಂದರೆ ಸರ್ವನಾಮಗಳ ಗುಂಪಿಗೆ ಸೇರುವುದಿಲ್ಲ, ಇದು ಅಂಕಿತನಾಮ. ಗುಂಪು 3, ಯುವಕ, ಯುವತಿ, ಮುದುಕ, ಹುಡುಗ. ಗುಂಪಿಗೆ ಸೇರದ ಪದ ಯುವತಿ, ಏಕೆಂದರೆ ಇದು ಪುಲ್ಲಿಂಗವಲ್ಲ, ಸ್ತ್ರೀಲಿಂಗ.
ಗುಂಪು 4 ಕತೆ, ಕವನ, ಪೆನ್ಸಿಲ್, ಕಾದಂಬರಿ. ಗುಂಪಿಗೆ ಸೇರದ ಪದ ಪೆನ್ಸಿಲ್, ಏಕೆಂದರೆ ಸಾಹಿತ್ಯ ಪ್ರಕಾರಕ್ಕೆ ಸೇರುವುದಿಲ್ಲ, ಇದು ಬರೆಯುವ ವಸ್ತು. ಮುಖ್ಯ ಪ್ರಶ್ನೆ 4, ಕೆಳಗೆ ನೀಡಿರುವ ಕಥೆಯಲ್ಲಿ ಕೆಲವು ಪದಗಳನ್ನು ಬಿಟ್ಟು ಆ ಜಾಗದಲ್ಲಿ ಸ್ಥಳವನ್ನು ಖಾಲಿ ಬಿಡಲಾಗಿದೆ. ಬಿಟ್ಟ ಸ್ಥಳದಲ್ಲಿ ಇರಬೇಕಾದ ಪದಗಳನ್ನು ಕಥೆಯ ಕೆಳಗೆ ಆವರಣದಲ್ಲಿ ನೀಡಲಾಗಿದೆ. ಸೂಕ್ತ ಪದವನ್ನು ಆರಿಸಿ ಬಿಟ್ಟ ಸ್ಥಳದಲ್ಲಿ ತುಂಬಿರಿ. ಬಿಟ್ಟ ಸ್ಥಳದಲ್ಲಿ ಪದಗಳನ್ನು ತುಂಬಿರುವ ಕಥೆ ಈ ರೀತಿಯಾಗಿದೆ. ಒಂದು ಕಾಗೆ ಹಾರಿ ಬಂದು ಒಂದು ಮರದ ಮೇಲೆ ಕುಳಿತುಕೊಂಡು ಬಾಯಲ್ಲಿ ಇದ್ದ ರೊಟ್ಟಿಯನ್ನು ತಿನ್ನತೊಡಗಿತು. ಮೋಸಗಾರ ನರಿ ರೊಟ್ಟಿಯನ್ನು ಕಂಡು ತಿನ್ನಬೇಕೆಂದು ಮರದ ಕೊಂಬೆಯ ಕೆಳಗೆ ನಿಂತು ಕಾಗೆಯನ್ನು ಹೊಗಳಿತು. ಎಲೆ ಕಾಗೆ, ನೀನು ಚಂದ ಆಡುತ್ತೀಯೇ, ನಿನ್ನ ಹಾಡು ತುಂಬಾ ಚಂದ, ನಿನ್ನ ಹಾಡನ್ನು ಕೇಳುವ ಆಸೆ ನನಗೆ ಆಗಿದೆ ಎಂದು ಹೊಗಳಿತು. ಕಾಗೆ ಅದರ ಹೊಗಳಿಕೆಗೆ ಮಾರು ಹೋಗಿ ಕಾ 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 ಎಂದು ಹಾಡತೊಡಗಿತು. ಆಗ ಅದರ ಬಾಯಿಂದ ರೊಟ್ಟಿ ಕೆಳಗೆ ಬಿದ್ದಿತು. ಬಿದ್ದ ರೊಟ್ಟಿಯನ್ನು ನರಿ ಕಚ್ಚಿ ಓಡಿ ಹೋಯಿತು. ಅಭ್ಯಾಸ. ಪ್ರಶ್ನೆ 1, ಕಥೆಯಲ್ಲಿ ಇರುವ ಯುವಕ, ಯುವತಿ, ಕತೆಗಾರ, ಹಳ್ಳಿ, ನದಿ ಇವುಗಳಿಗೆ ಅಂಕಿತ ನಾಮವನ್ನು ಬರೆಯಿರಿ. ಯುವಕ ರವಿ, ಯುವತಿ ವನಜ, ಕತೆಗಾರ ಶ್ರೀಕೃಷ್ಣ, ಹಳ್ಳಿ ನಂಜನಗೂಡು, ನದಿ ಕಪಿಲ. ಪ್ರಶ್ನೆ 2, ಅಂಕಣದಲ್ಲಿರುವ ಪದಗಳಲ್ಲಿ ರೂಢನಾಮ ಮತ್ತು ಅಂಕಿತ ನಾಮಗಳನ್ನು ಗುರುತಿಸಿ ಪ್ರತ್ಯೇಕವಾಗಿ ಪಟ್ಟಿ ಮಾಡಿ. ರೂಢನಾಮ ಅಜ್ಜಿ, ಅತ್ತೆ, ಆಟ, ಹಾಡು, ಆಕಾರ, ಊಟ, ಉಪ್ಪು, ಕೋತಿ, ಗಂಟೆ, ಸಂತೆ, ಬೆಂಚು, ಪುಸ್ತಕ, ಕಾವ್ಯ, ಕವಿ, ಅಕ್ಕಿ, ಅಟ್ಟ. ಅಂಕಿತ ನಾಮಗಳು ಅರುಣ್, ಕಪಿಲ್, ಆರತಿ, ಗಣೇಶ್, ಸಮೀರ್, ಫಾತಿಮಾ, ಶಾಂತಿ, ಇಕ್ಬಾಲ್, ಅಮರ್, ಊರ್ವಶಿ, ಕಮಲ, ವಿಜಯ್, ಸ್ವರೂಪ್, ಕೋತಿಕೇತ. ಪ್ರಶ್ನೆ 3, ಕೆಳಗಿನ ಪದಗಳಲ್ಲಿ ರೂಢನಾಮ ಮತ್ತು ಸರ್ವನಾಮಗಳನ್ನು ಗುರುತಿಸಿ ಪಟ್ಟಿ ಮಾಡಿ. ರೂಢನಾಮ ಅಜ್ಜ, ಆಡು, ಬೆಳಗು. ಅಂಕಿತನಾಮ ಅರುಣ್, ಅಮರ್, ಆರಿಫ್, ಡೇವಿಡ್, ಮಮ್ತಾಜ್, ಕಾರ್ತಿಕ್, ಕಪಿಲ್, ಗಣೇಶ್, ಸಮೀರ್, ಸ್ವರೂಪ್, ಫಾತಿಮಾ, ಇಕ್ಬಾಲ್, ರಾಜೇಶ್, ಶಾಂತಿ, ಕಾವ್ಯ. ಸರ್ವನಾಮ ನಾನು, ತಾವು, ಅದು, ಅವನು, ನೀನು, ಅವರು, ಅವಳು, ನೀವು, ಅವು. ಪ್ರಶ್ನೆ 4, ಕೆಳಗಿನ ವಾಕ್ಯಗಳಲ್ಲಿ ಕಾಣುವ ಸರ್ವನಾಮಗಳ ಬದಲಿಗೆ ನಿನಗಿಷ್ಟವಾದ ಹೆಸರಿಟ್ಟು ವಾಕ್ಯವನ್ನು ರಚಿಸು. ವಾಕ್ಯಗಳು: ನಾನು 7ನೇ ತರಗತಿಯ ವಿದ್ಯಾರ್ಥಿ, ನೀನು 8ನೇ ತರಗತಿಯಲ್ಲಿ ಓದುತ್ತಿರುವೆ. ನಾವು ಸಂಜೆ ವೇಳೆ ಆಟವಾಡುತ್ತೇವೆ. ಅವನು ನನ್ನ ಸ್ನೇಹಿತ, ಅವಳು ನನ್ನ ತಂಗಿ, ಅವರು ನನ್ನ ತಂದೆ. ಅದು ಹಣ್ಣನ್ನು ತಿನ್ನುತ್ತದೆ, ಅವು ಕಾಳನ್ನು ತಿನ್ನುತ್ತವೆ.
ವಾಕ್ಯ: ನಾನು 7ನೇ ತರಗತಿಯ ವಿದ್ಯಾರ್ಥಿ. ಹೆಸರಿಟ್ಟು ಬರೆದಿರುವ ವಾಕ್ಯ: ಸಂತೋಷ್ 7ನೇ ತರಗತಿಯ ವಿದ್ಯಾರ್ಥಿ. ವಾಕ್ಯ: ನೀನು 8ನೇ ತರಗತಿಯಲ್ಲಿ ಓದುತ್ತಿರುವೆ. ಹೆಸರಿಟ್ಟಿರುವ ವಾಕ್ಯ: ಗೀತಾ 8ನೇ ತರಗತಿಯಲ್ಲಿ ಓದುತ್ತಿದ್ದಾಳೆ. ವಾಕ್ಯ: ನಾವು ಸಂಜೆಯ ವೇಳೆ ಆಡುತ್ತೇವೆ. ಹೆಸರಿಟ್ಟಿರುವ ವಾಕ್ಯ: ರಾಜೇಶ್ ಸಂತೋಷ್ ಸಂಜೆಯ ವೇಳೆ ಆಡುತ್ತಾರೆ. ವಾಕ್ಯ: ಅವನು ನನ್ನ ಸ್ನೇಹಿತ. ಹೆಸರಿಟ್ಟಿರುವ ವಾಕ್ಯ: ಗಣೇಶ್ ರಾಜೇಶ್ನ ಸ್ನೇಹಿತ. ವಾಕ್ಯ: ಅವಳು ನನ್ನ ತಂಗಿ. ಹೆಸರಿಟ್ಟಿರುವ ವಾಕ್ಯ: ಗೀತಾ ರಾಜೇಶ್ನ ತಂಗಿ. ವಾಕ್ಯ: ಅವರು ನನ್ನ ತಂದೆ. ಹೆಸರಿಟ್ಟಿರುವ ವಾಕ್ಯ: ಪರಮೇಶ್ವರಪ್ಪ ಗಣೇಶ್ನ ತಂದೆ. ವಾಕ್ಯ: ಅದು ಹಣ್ಣನ್ನು ತಿನ್ನುತ್ತದೆ. ಹೆಸರಿಟ್ಟಿರುವ ವಾಕ್ಯ: ಗಿಣಿ ಹಣ್ಣನ್ನು ತಿನ್ನುತ್ತದೆ. ವಾಕ್ಯ: ಅವು ಕಾಳನ್ನು ತಿನ್ನುತ್ತವೆ. ಹೆಸರಿಟ್ಟಿರುವ ವಾಕ್ಯ: ಪಾರಿವಾಳ ಕಾಳನ್ನು ತಿನ್ನುತ್ತವೆ.